ರಾಮೋ ವಿಗ್ರಹವಾನ್ ಧರ್ಮ ಅನ್ನುವ ಮಾತು ಬರುತ್ತೆ. ವಿಗ್ರಹವಾನ್ ಧರ್ಮ ಅಂತಂದರೆ ಧರ್ಮದ ಬಗ್ಗೆ ಬೇಕಾದಷ್ಟು ಮಾತುಗಳು ಶಾಸ್ತ್ರದಲ್ಲಿ ಇರ್ತವೆ. ಆದರೆ ಹಾಗೆ ನಡೆಸಿದವರು ಯಾರು? ಅವರು ಧರ್ಮದ ವಿಗ್ರಹ. ಹೀಗೆ ವ್ರತ ಮಾಡಬೇಕು, ಹೀಗಿರಬೇಕು, ಹೀಗೆ ಜನಗಳನ್ನು ಏನು ಯಾವುದು ಎಷ್ಟು ಯಾವುದೆಲ್ಲ ಧರ್ಮ ಅಂತ ಹೇಳ್ತೇವೋ ಆ ಧರ್ಮವನ್ನು ನಡೆಸುವವನೊಬ್ಬ ಇದ್ದರೆ ಮಾತ್ರ ಆ ಪುಸ್ತಕದಲ್ಲಿರುವ ಲೈನ್ಗಳಿಗೆ ಅರ್ಥ. ಪುಸ್ತಕದಲ್ಲಿ ಮಾತ್ರ ಇರುವುದು, ಅದು ಅಂಥವ್ರು ಒಬ್ಬರು ಇಲ್ಲವೇ ಇಲ್ಲ ಅಂದರೆ ಆ ಧರ್ಮ ಮತ್ತೆ ಉಳಿದಿಲ್ಲ ಅಂತ ಅರ್ಥ. ಧರ್ಮ ಉಳಿಯುವುದೆಲ್ಲಿ ಅಂದರೆ ಪುಸ್ತಕದಲ್ಲಲ್ಲ, ಧರ್ಮ ಉಳಿಯುವುದೆಲ್ಲಿ ಅಂದರೆ ಯಾರು ರೂಢಿಸಿಕೊಂಡಿದ್ದಾನೋ ಅವನಲ್ಲಿ. ಯಾರು ರೂಢಿಸಿಕೊಳ್ತಾನೋ ಅದು ಧರ್ಮದ ವಿಗ್ರಹ ಆಗುತ್ತೆ, ಧರ್ಮದೇ ಶರೀರ ಆಗುತ್ತೆ, ಧರ್ಮದೇ ನಡೆ ಆಗುತ್ತೆ. ಅಂದರೆ ಈಗ ಎಷ್ಟೋ ಸರ್ತಿ ಶಬ್ದಗಳನ್ನು ಹೇಳ್ತಾರೆ, ಸತ್ಯಮೂರ್ತಿ, ಕ್ಷಮಾಮೂರ್ತಿ, ಹಾಗೆ ಹೀಗೆ ಅಂತ. ಸತ್ಯ ಅವರ ಸುತ್ತ ಇರುವುದಿಲ್ಲ, ಎಲ್ಲೋ ಓಡೋಗ್ಬಿಟ್ಟಿರುತ್ತೆ, ಹೆಸರು ಹಾಗಿರುತ್ತೆ, ಸತ್ಯಪ್ರಕಾಶ ಅಂತ ಹೆಸರಿರುತ್ತೆ, ಅದು ಮಿಥ್ಯಾಪ್ರಕಾಶವೇ ಆಗಿರುತ್ತೆ, ಸುಳ್ಳನ್ನೇ ಬೊಗಳ್ತಾ ಇರುತ್ತೆ. ಆದರೆ ಹೇಳಲಿಕ್ಕೆ ಮಾತ್ರ ಆ ಶಬ್ದವನ್ನು ಹಾಕಿಕೊಂಡಿರ್ತಾರೆ. ಆದರೆ ಆ ಧರ್ಮ ಅನ್ನೋದನ್ನು ನಡೆಸುವಾಗ ಅದು ಸ್ವರೂಪಭೂತವಾಗಿ ಅವನಲ್ಲಿ ಪ್ರತಿಯೊಂದರಲ್ಲೂ ಅವನನ್ನು ಅದನ್ನು ನಡೆಸಿಕೊಂಡು ಬರ್ತಾನೆ ಅಂತನ್ನುವ ಹಾಗೆ ರಾಮಚಂದ್ರ ಇದ್ದಾನೆ. ಅದನ್ನು ಋಷಿಗಳೆಲ್ಲ ನೆನಪಿಸಿಕೊಳ್ತಾ ಹೇಳ್ತಾರೆ. ಒಬ್ಬ ರಾಜನಾದವನು ತನ್ನ ಸುತ್ತಲಿನ ಪ್ರಜೆಗಳಿಂದ ಕರವನ್ನು ಸ್ವೀಕರಿಸಿ, ಅದರಲ್ಲಿ ಆರನೇ ಒಂದು ಭಾಗ ಕರವನ್ನು ಸ್ವೀಕರಿಸುವುದು, ಆರನೇ ಒಂದು ಭಾಗವನ್ನು ಅವರವರಿಗೆ ಏನೇನು ಅಗತ್ಯ ಇದೆಯೋ ಅದನ್ನು ರಕ್ಷನ್ ಸರ್ವಾನ್ ವಿಷಯವಾಸಿನಃ ಯುಂಜಾನ ಸ್ವಾನಿವ ಪ್ರಾಣಾನ್ ಪ್ರಾಣೈರಿಷ್ಟಾನ್ ಸುತಾನ್ ಇವ. ಪ್ರಾಣಗಳಿಗಿಂತಲೂ ಹೆಚ್ಚಾಗಿ ನೀನು ಪ್ರಜೆಗಳನ್ನು ಪಾಲಿಸ್ತಿ, ಸುತಾನ್ ತನ್ನ ಮಕ್ಕಳು ಎನ್ನುವಂತೆ ನೋಡಿಕೊಳ್ತಾನೆ. ನೀನು ಅಂತಹ ಹೆಮ್ಮೆಯನ್ನು ಹೆಗ್ಗಳಿಕೆಯನ್ನು ಹೊಂದಿದ್ದಿ, ಇದು ನಮಗೆ ಗೊತ್ತಿದೆ.